ಸ್ನೇಹಿತರೆ, ನಾವೀಗ ಚಿಕ್ಕಬಳ್ಳಾಪುರ ರೈಲ್ವೆ ಸ್ಟೇಷನಲ್ಲಿದ್ದೀವಿ. ಸ್ನೇಹಿತರೆ, ಚಿಕ್ಕಬಳ್ಳಾಪುರ ಇಂದ ಯಶವಂತಪುರಕ್ಕೆ ಹೋಗಿ ಹಾಗೆ ಹೊಸೂರಿಗೆ ಹೋಗುವಂಥ ಟ್ರೈನು ಇದು. ಈಗ ಚಿಕ್ಕಬಳ್ಳಾಪುರ ಬಿಟ್ಟಿದೆ. ಸ್ನೇಹಿತರೆ, ಈಗ ನಂದಿ ಬೆಟ್ಟ ಸ್ಟಾಪ್ ಇದೆ. ಇಲ್ಲಿ ಒಂದು ನಿಮಿಷದ ಸ್ಟಾಪ್ ಇದೆ. ಇಲ್ಲಿ ಇಳಿದ್ರೆ ನಂದಿ ಬೆಟ್ಟಕ್ಕೆ ಹೋಗಲು ಹತ್ತಿರ ಇದು. ಸ್ನೇಹಿತರೆ, ಈಗ ನಂದಿ ಹಿಲ್ಸ್ ರೈಲ್ವೆ ಸ್ಟೇಷನ್ನು ಬಿಡ್ತಾ ಇದೆ. ಇದು ನಂದಿ ಹಿಲ್ಸಿನ ರೈಲ್ವೆ ಸ್ಟೇಷನ್ನು. ಸ್ನೇಹಿತರೆ, ಈ ಟ್ರೈನು ಎಕ್ಸಾಕ್ಟಾಗಿ ಚಿಕ್ಕಬಳ್ಳಾಪುರದಲ್ಲಿ ಒಂದು ಗಂಟೆಗೆ ಪ್ರಾರಂಭ ಆಗ್ತದೆ. ಹಾಗೆ ನಂದಿ ಮತ್ತು ಮುಂದೆ ಬರುವಂಥ ಸ್ಟೇಷನ್ಗಳು ಎಲ್ಲ ಬಗ್ಗೆ ಹೇಳ್ತೀನಿ. ಯಶವಂತಪುರಕ್ಕೆ ಎರಡು ಗಂಟೆ ಐವತ್ತು ನಿಮಿಷಕ್ಕೆ ಹೋಗ್ತದೆ. ಹಾಗೆ ಹತ್ತು ನಿಮಿಷ ವೆಯ್ಟ್ ಮಾಡಿ ಮೂರು ಗಂಟೆಗೆ ಸರಿಯಾಗಿ ಯಶವಂತಪುರದಲ್ಲಿ ಪ್ರಾರಂಭ ಆಗ್ತದೆ. ಇದೇ ಟ್ರೈನು ಮೂರು ಗಂಟೆಗೆ ಪ್ರಾರಂಭ ಆಗಿ ದೊಡ್ಡೇಗೊಳ್ಳಹಳ್ಳಿ, ಹೆಬ್ಬಾಳ, ಬಾಣಸವಾಡಿ ಮಾರ್ಗವಾಗಿ ಕಾರ್ಮೆಲ್ರಾಮು, ಹೀಲಲಿಗೆ, ಆನೇಕಲ್, ಹೊಸೂರುವರೆಗೂ ಹೋಗ್ತದೆ. ಇದೇ ಟ್ರೈನಲ್ಲಿ ನಾವು ಕಂಟಿನ್ಯೂ ಮಾಡಿ ನಿಮಗೆ ಈ ಸೀರೀಸ್ ತೋರಿಸ್ತೀವಿ. ಚಿಕ್ಕಬಳ್ಳಾಪುರದಿಂದ ಡೈರೆಕ್ಟ್ ಹೊಸೂರುವರೆಗೆ ಹೆಂಗೆ ಹೋಗ್ಬೇಕು ಅಂತ ಈ ಟ್ರೈನಲ್ಲಿ ನಿಮಗೆ ಗೊತ್ತಾಗುತ್ತೆ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನಾವೀಗ ವೆಂಕಟಗಿರಿ ಕೋಟೆ ಹಾಟ್ಗೆ ಬಂದಿದ್ದೀವಿ. ಇಲ್ಲಿ ಒಂದು ನಿಮಿಷ ಹಾಟ್ ಇದೆ. ಸ್ನೇಹಿತರೆ, ಈಗ ವೆಂಕಟಗಿರಿ ಕೋಟೆ ರೈಲ್ವೆ ಸ್ಟೇಷನ್ನು ಬಿಡ್ತಾ ಇದೆ. ಆವತಿಹಳ್ಳಿಗೆ ಬಂದಿದೆ. ಇಲ್ಲೂ ಸಹ ಒಂದು ನಿಮಿಷ ಸ್ಟಾಪ್ ಇದೆ. ಸ್ನೇಹಿತರೆ, ಈಗ ಆವತಿಹಳ್ಳಿ ರೈಲ್ವೆ ಸ್ಟೇಷನ್ನು ಬಿಡ್ತಾ ಇದೆ. ಸ್ನೇಹಿತರೆ, ನಾವೀಗ ದೇವನಹಳ್ಳಿಗೆ ಬಂದಿದ್ದೀವಿ. ಇಲ್ಲೂ ಸಹ ಒಂದು ನಿಮಿಷ ಸ್ಟಾಪ್ ಇದೆ.
ಸ್ನೇಹಿತರೆ, ನಾವೀಗ ದೇವನಹಳ್ಳಿ ರೈಲ್ವೆ ಸ್ಟೇಷನ್ನು ಬಿಡ್ತಾ ಇದೆ. ನೋಡಿ, ಇದು ದೇವನಹಳ್ಳಿ ರೈಲ್ವೆ ಸ್ಟೇಷನ್. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರೈಲ್ವೆ ಸ್ಟೇಷನ್ ಈಗ ಬಂದಿದೆ. ಇಲ್ಲಿ ಸಹ ಒಂದು ನಿಮಿಷ ಸ್ಟಾಪ್ ಇದೆ. ಸ್ನೇಹಿತರೆ, ಒಂದು ನಿಮಿಷದ ನಂತರ ನಮ್ಮ ಟ್ರೈನು ಕೆಂಪೇಗೌಡ ಏರ್ಪೋರ್ಟು ಬಿಡ್ತಾ ಇದೆ. ನೋಡಿ ಸ್ನೇಹಿತರೆ, ದೊಡ್ಡ ಜಾಲ ಹತ್ರ ಟರ್ನ್ ಆಗುತ್ತೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಮೆಟ್ರೋ ಕಾಮಗಾರಿ ಆಗ್ತಾ ಇದೆ. ಇದು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಪಕ್ಕದಲ್ಲೇ ಬರುವಂಥ B M R C L depot. ಸ್ನೇಹಿತರೆ, ದೊಡ್ಡ ಜಾಲ ರೈಲ್ವೆ ಸ್ಟೇಷನ್ ಇದು. ಇಲ್ಲಿ ಸ್ಟಾಪ್ ಕೊಡಲಿಲ್ಲ, ಹೋಗ್ತಾ ಇದೆ. ಬೆಟ್ಟ ಹಲಸೂರಿಗೆ ನಾವು ಬಂದಿದ್ದೀವಿ. ಈ ಟ್ರೈನು ಇಲ್ಲಿ ನಿಲ್ಲಿಸ್ತಾ ಇಲ್ಲ, ಹಾಗೆ ಹೋಗ್ತಾ ಇದೆ. ನೋಡ್ಬೋದು, ಇಲ್ಲಿ ಸ್ಟಾಪ್ ಇಲ್ಲ ನೋಡಿ, ಹಾಗೆ ಪಾಸ್ ಆಗ್ತಾ ಇದೆ. ಬೆಟ್ಟ ಹಲಸೂರು, ದೊಡ್ಡಬಳ್ಳಾಪುರ, ಧರ್ಮವರಂ, ಹೈದರಾಬಾದ್ ಕಡೆ ಹೋಗುವಂಥ ಲೈನು. ನಾವು ಬರ್ತಿರೋದು ಚಿಕ್ಕಬಳ್ಳಾಪುರ ಕಡೆಯಿಂದ. ನಮ್ಮದು ಈ ಕಡೆ ಎಡಗಡೆ ಇರುತ್ತೆ. ಆ ಬಲಗಡೆ ಹೋಗುವಂಥ ಲೈನು ಅನಂತಪುರಂ, ಹೈದರಾಬಾದಕ್ಕೆ ಹೋಗುವಂಥದ್ದು, ಮಂತ್ರಾಲಯ ಕಡೆ ಹೋಗುವಂಥವ್ರು ನೋಡಿ ಆ ಲೈನು. ನಮ್ಮ ಟ್ರೈನ್ ಈಗ ಯಲಹಂಕಗೆ ಬರ್ತಾ ಇದೆ. ಸ್ನೇಹಿತರೆ, ನಾವಿವಾಗ ಯಲಹಂಕ ಜಂಕ್ಷನ್ಗೆ ಬಂದಿದ್ದೀವಿ. ಇಲ್ಲೂ ಸಹ ಒಂದು ನಿಮಿಷ ಆಟಿದೆ. ನೆಕ್ಸ್ಟು ಹೋಗೋದು. ಎರಡು ಗಂಟೆ ಆರು ನಿಮಿಷ ಆಗಿದೆ ಈಗ ಮಧ್ಯಾಹ್ನ. ಮಳೆ ವಾತಾವರಣ ಇದೆ. ಯಲಹಂಕ ಜಂಕ್ಷನ್ಗೆ ಬಂದಿದ್ದೀವಿ. ಇಲ್ಲಿಂದ ನೆಕ್ಸ್ಟು ಕೊಡಿಗೇನಹಳ್ಳಿ, ಲೊಟ್ಟೆಗೊಲ್ಲಹಳ್ಳಿ, ಹಾಗೆ ಯಲಹಂ ಯಶವಂತಪುರ ಜಂಕ್ಷನ್ಗೆ ಹೋಗ್ತದೆ. ನೋಡಿ, ಯಲಹಂಕ ಜಂಕ್ಷನ್ ಹೇಗಿದೆ, ಥರ ಜಂಕ್ಷನ್ ಜಾಗ ಇದು. ಇಲ್ಲಿಗೆ ಈ ಜಂಕ್ಷನ್ ಪ್ರಮುಖವಾದ ಸ್ಟೇಷನ್ ಇದು. ಈ ಜಂಕ್ಷನ್ ಮುಖಾಂತರ ಚಿಕ್ಕಬಳ್ಳಾಪುರ ಮತ್ತು ನಂದಿ ಹಿಲ್ಸ್ಗೆ ಹೋಗುವಂಥ ಟ್ರೈನು ಮತ್ತು ಹಾಗೆ ಕೋಲಾರಕ್ಕೆ ಹೋಗ್ತದೆ. ಹಾಗೆ ಇಲ್ಲಿ ಇನ್ನೊಂದು ಲೈನು ದೊಡ್ಡಬಳ್ಳಾಪುರ ಮತ್ತು ಗೌರಿಬಿದನೂರು, ಹಿಂದೂಪುರ, ಧರ್ಮವರಂ, ಅನಂತಪುರಂ, ಹೈದರಾಬಾದ್ಗೆ ಹೋಗುವಂಥ ಲೈನ್ ಬರುತ್ತೆ ಇಲ್ಲಿ. ನಾವು ಚಿಕ್ಕಬಳ್ಳಾಪುರದಿಂದ ಬಂದಿರೋಂಥ ಟ್ರೈನ್ ಇದು. ನೆಕ್ಸ್ಟು ಕೊಡಿಗೆಹಳ್ಳಿಯಲ್ಲಿ ಸಿಗೋಣ ಬನ್ನಿ. ಸ್ನೇಹಿತರೆ, ಯಲಹಂಕ ಜಂಕ್ಷನ್ ಬಿಡ್ತಾ ಇದೆ. ಸ್ನೇಹಿತರೆ, ಇದೇನು ನೋಡ್ತಿದ್ದೀರಾ, ಇಲ್ಲಿ ಮೂರು ಟ್ರ್ಯಾಕ್ ಇದೆ. ಈ ನಾವು ಹೋಗ್ತಾ ಇರೋದು ರೈಟ್ ಸೈಡ್ಗೆ, ಯಲಹಂಕ ಜಂಕ್ಷನಿಂದ ರೈಟ್ ಸೈಡ್ಗೆ ಹೋಗ್ತಾ ಇರೋದು ಕೊಡಿಗೆಹಳ್ಳಿ, ಲೊಟ್ಟೆಗೊಲ್ಲಹಳ್ಳಿ ಮುಖಾಂತರ ಯಶವಂತಪುರಕ್ಕೆ ಹೋಗೋದು. ಇವೆರಡು ಟ್ರ್ಯಾಕ್ ಏನು ನೋಡ್ತಿದ್ದೀರಾ, ಡೌನ್ ಲೈನು ಮತ್ತು ಅಪ್ಪರ್ ಲೈನು ಎರಡೂ ಚನ್ನಸಂದ್ರ ಮತ್ತು ಬೈಯಪ್ಪನಹಳ್ಳಿ ಕಡೆಯಿಂದ ಬೆಂಗಳೂರು is to cantonment ಮುಖಾಂತರ ಬೆಂಗಳೂರು ಸಿಟಿಗೆ ಹೋಗುವಂಥ ಲೈನ್ ಇದು. ನಾವೀಗ ರೈಟ್ ಸೈಡ್ಗೆ ಟರ್ನ್ ಆಗ್ತೀವಿ. ಸ್ನೇಹಿತರೆ, ನಾವೀಗ ರೈಟ್ ಸೈಡ್ಗೆ ಟರ್ನ್ ಆಗ್ಬಿಟ್ವಿ. ಆ ಲೆಫ್ಟ್ ಸೈಡಲ್ಲಿ ಎರಡು ಲೈನ್ ಹೋಗ್ತಾ ಇರೋದು ಹೇಳಿದ್ನಲ್ಲ, ಬೆಂಗಳೂರು ಸಿಟಿ ಕಡೆ ಚನ್ನಸಂದ್ರ ಮುಖಾಂತರ ಬೈಯಪ್ಪನಹಳ್ಳಿ ಮುಖಾಂತರ ಬರುವಂಥದ್ದು. N H forty four national highway ಇದು. ಆ ಲೈನಲ್ಲೇ ಹೋಗ್ತಾ ಇರೋವಂಥದ್ದು ಮೆಟ್ರೋ ಲೈನು, ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಮೆಟ್ರೋ ಲೈನು. ಸ್ವಲ್ಪ ಬ್ಲರಾಗಿ ಬರ್ಬೋದು ಸ್ನೇಹಿತರೆ, ಮಳೆ ಬೀಳ್ತಾ ಇದೆ. ನಮ್ಮ ಟ್ರೈನ್ ಈಗ ಕೊಡಿಗೆಹಳ್ಳಿಗೆ ಬಂದಿದೆ. ಇಲ್ಲೂ ಸಹ ಒಂದು ನಿಮಿಷ ಸ್ಟಾಪ್ ಇದೆ. ಸ್ನೇಹಿತರೆ, ನಮ್ಮ ಟ್ರೈನ್ ಈಗ ಕೊಡಿಗೆಹಳ್ಳಿ ಬಿಟ್ಟಿದೆ. ಸ್ನೇಹಿತರೆ, ಯಲಹಂಕ ಹತ್ರ ಒಂದೇ ಒಂದು ಡ್ರಾಪ್ ನೀವು ಮಳೆ ಇರಲಿಲ್ಲ. ಏಷ್ಯಾ ಮಾಲ್ ಹತ್ರ ಬರೋಷ್ಟೊತ್ತಿಗೆ ಗಟ್ಟಿ ಮಳೆ ಬೀಳ್ತಾ ಇದೆ, ಜೋರು ಮಳೆ. ನಮ್ಮ ಟ್ರೈನ್ ಈಗ ಕೊಡಿಗೆಹಳ್ಳಿ ಬಿಟ್ಟಿದೆ. ಸ್ನೇಹಿತರೆ, ನಾವೀಗ ಲೊಟ್ಟೆಗೊಲ್ಲಹಳ್ಳಿಗೆ ಬಂದಿದ್ದೀವಿ. ಇದೇನು ನೋಡ್ತಾ ಇದ್ದೀರಾ ರೈಟ್ ಸೈಡ್ಗೆ ಟ್ರ್ಯಾಕು, ಅದು ಬಾನಸವಾಡಿ ಟು ಹೊಸೂರಿಗೆ ಹೋಗುವಂಥ ಲೈನು. ನಾವು ಮತ್ತೆ ಆ ಲೈನ್ಗೆ ಬರೋದು. ಮತ್ತು ಯಶವಂತಪುರದಿಂದ ರಿಟರ್ನ್ ಬರ್ಬೇಕಾದ್ರೆ ಏನು ನೋಡಿದ್ರಿ ಆ ಲೈನ್ಗೆ ಹೋಗೋದು. ಈಗ ಲೊಟ್ಟೆಗೊಲ್ಲಹಳ್ಳಿಗೆ ಬಂದಿದ್ವಿ. ಇಲ್ಲೂ ಸಹ ಒಂದು ನಿಮಿಷ ಸ್ಟಾಪ್ ಇದೆ. ಸ್ನೇಹಿತರೆ, ನಮ್ಮ ಟ್ರೈನ್ ಈಗ ಲೊಟ್ಟೆಗೊಲ್ಲಹಳ್ಳಿ ರೈಲ್ವೆ ಸ್ಟೇಷನು ಬಿಡ್ತಾ ಇದೆ. ನಾವೀಗ ಯಶವಂತಪುರ ಜಂಕ್ಷನ್ಗೆ ಎಂಟ್ರಿ ಆಗ್ತಾ ಇದ್ದೀವಿ.
ಸ್ನೇಹಿತರೆ, ನಾವೀಗ ಯಶವಂತಪುರ ಜಂಕ್ಷನ್ ಪ್ಲ್ಯಾಟ್ಫಾರ್ಮ್ ಎರಡಕ್ಕೆ ಬರ್ತಾಯಿದೆ ನಮ್ಮ ಗಾಡಿ. ನೀವೇನು ನೋಡ್ತಾ ಇದ್ದೀರಾ ನೋಡಿ, ಇದು ವಂದೇ ಭಾರತ್ ಎಕ್ಸ್ಪ್ರೆಸ್ಸು. ಇದು ಬಂದು Yeshwanthpur junction to Kacheguda express Vande Bharat. ಸ್ನೇಹಿತರೆ, ನಾವೀಗ ಎಲ್ ಯಶವಂತಪುರ ಜಂಕ್ಷನಲ್ಲಿದ್ದೀವಿ. ಸರಿಯಾಗಿ ಟೈಮು ಎರಡು ಗಂಟೆ ನಲವತ್ತ ಐದು ನಿಮಿಷ ಆಗಿದೆ. ಐದು ನಿಮಿಷ ಮುಂದಾಗೆ ಬಂದಿದ್ದಾನೆ. ಇಲ್ಲಿಂದ ಇದೇ ಗಾಡಿಯಲ್ಲಿ ಮತ್ತೆ ರೇಕ್ ಶೇರ್ ಇದೇ ಇದೆ ಇದೇ ಇರುತ್ತೆ. ಯಶವಂತಪುರ ಜಂಕ್ಷನಿಂದ ಹೊಸೂರುವರೆಗೆ ಹೋಗ್ತೇವೆ ನಾವು. ಆನೇಕಲ್ ರೋಡ್ವರೆಗೂ ಹೋಗ್ತೀವಿ. ಇದೇ ಗಾಡಿ, ಏನು ಚೇಂಜಸ್ ಮಾಡೋಂಗಿಲ್ಲ. ಇದೇ ಗಾಡಿಯಲ್ಲಿ ಚಿಕ್ಕಬಳ್ಳಾಪುರದಿಂದ ಒಂದೇ ಟಿಕೆಟ್ ತೊಗೊಂಬೋದು ಆನೇಕಲ್ವರೆಗೆ ತೊಗೊಂಡಿದ್ದೀವಿ ನಾವು. ನಾನು ಜಗಮಗ ಜಗ್ಗಿ ಬಂದಿದ್ದೀವಿ ನೋಡಿ, ಇದೇ ಗಾಡಿನೇ ಹೋಗ್ತೀವಿ. ಸ್ನೇಹಿತರೆ, ವಂದೇ ಭಾರತ್ ಆನ್ ಟೈಮ್ಗೆ ಹೋಗ್ತಾ ಇದೆ. ಕಾಚಿಗೂಡ ವಂದೇ ಭಾರತ್, ಯಶವಂತಪುರ ಇಂದ ಕಾಚಿಗೂಡಗೆ ವಂದೇ ಭಾರತ್ ಹೋಗ್ತಾ ಇದೆ. ನೋಡಿ ಸ್ನೇಹಿತರೆ, ನಮ್ಮ ಟ್ರೈನ್ ಈಗ ಕರೆಕ್ಟಾಗಿ ಟೈಮು ಮೂರು ಗಂಟೆ ಆಗಿದೆ. ನೋಡಿ, ಟ್ರೈನ್ ಬಿಡ್ತಾ ಇದೆ ಯಶವಂತಪುರ ಜಂಕ್ಷನ್ ಪ್ಲ್ಯಾಟ್ಫಾರ್ಮ್ ಎರಡರಲ್ಲಿ ಮೂವ್ ಆಗ್ತಾ ಇದೆ. ಸ್ನೇಹಿತರೆ, ನಮ್ಮ ಟ್ರೈನ್ ಈಗ ಯಶವಂತಪುರ ಜಂಕ್ಷನ್ ಬಿಡ್ತಾ ಇದೆ. ಸ್ನೇಹಿತರೆ, ಇದೇನು ನೋಡ್ತಾ ಇದ್ದೀರಾ, ತುಮಕೂರಿಂದ ಚಾಮರಾಜನಗರಕ್ಕೆ ಹೋಗುವಂಥ ಪ್ಯಾಸೆಂಜರ್ ಟ್ರೈನ್ ಅದು. ಈಗ ಯಶವಂತಪುರಕ್ಕೆ ಎಂಟ್ರಿ ಆಗ್ತಾ ಇದೆ. ನಾವಿಲ್ಲಿ ರೈಟ್ ತೊಗೊತೀವಿ. ನಾವು ನಮ್ಮ ಲೈನ್ ಬಂದು ಬಲ ಕಡೆ ತ ತಿರ್ಕೊಳುತ್ತೆ. ಆ ಲೈನ್ ಬಂದು ಮೈನ್ ಲೈನು ತುಮಕೂರು, ಅರಸೀಕೆರೆ, ಬೀರೂರು ಹೋಗುವಂಥ, ಹುಬ್ಳಿಗೆ ಹೋಗುವಂಥ ಮೈನ್ ಲೈನ್ ಅದು. ನಾವಿಲ್ಲಿ ಟರ್ನ್ ಆಗ್ತಾಯಿದ್ದೀವಿ ರೈಟ್ ಸೈಡ್ಗೆ. ಈ ಲೈನ್ ಬಂದು ದೊಟ್ಟೆಗೋಳಹಳ್ಳಿ, ಬಾಣಸವಾಡಿ ಮತ್ತು ಕಾರ್ಮೆಲ್ರಾಮ್ ಹೀಲಲಿಗೆ ಆನೇಕಲ್ ಹೊಸೂರು ಲೈನು. ನಾವೀಗ ಯಶವಂತಪುರ ಬಿಟ್ಟಿದ್ದೀವಿ. ಸ್ನೇಹಿತರೆ, ನಾವು ಈಗ ಲೊಟ್ಟೆಗೊಲ್ಲಹಳ್ಳಿ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲಿ ಒಂದು ನಿಮಿಷ ಸ್ಟಾಪ್ ಇದೆ. ಸ್ನೇಹಿತರೆ, ನಮ್ಮ ಟ್ರೈನ್ ಈಗ ಲೊಟ್ಟೆಗೊಲ್ಲಹಳ್ಳಿ ಬಿಡ್ತಾ ಇದೆ. ನಮ್ಮ ಟ್ರೈನು ಲೊಟ್ಟೆಗೊಲ್ಲಹಳ್ಳಿ ರೈಟ್ ತೊಗೊಳ್ತದೆ. ನೋಡಿ, ನಾವು ಆಗಲೇ ಬಂದಿದ್ದು ನೋಡ ಆ ಲೈನು ಯಲಹಂಕ ಲೈನ್ ಇದು, ಕೊಡಿಗೆಹಳ್ಳಿ ಯಲಹಂಕ ಲೈನ್ ಇದು, ಮೈನ್ ಲೈನ್ ಇದು, ಅಪ್ ಲೈನ್ ಡೌನ್ ಲೈನು. ನಾವೀಗ ಬಲಕ್ಕೆ ತಿರುಗಿ ನೆಕ್ಸ್ಟ್ ಸ್ಟೇಷನ್ ಬಂದು ಹೆಬ್ಬಾಳ. ಹೆಬ್ಬಾಳ ರೈಲ್ವೆ ಸ್ಟೇಷನ್ಗೆ ಬಂದಿದೆ. ಇಲ್ಲಿ ಒಂದು ನಿಮಿಷ ಸ್ಟಾಪ್ ಇದೆ. ಈ ಟ್ರೈನ್ಗೆ ಇಲ್ಲಿ ಹೆಬ್ಬಾಳದಲ್ಲಿ ತುಂಬ ಜನ ಹತ್ತಾರೆ ಸ್ನೇಹಿತರೆ, ತುಂಬ ರಶ್ ಆಗ್ತದೆ. ಬಾಣಸವಾಡಿ ರೈಲ್ವೆ ಸ್ಟೇಷನ್ ಬಂದಿದೆ. ಇಲ್ಲಿ ಒಂದು ನಿಮಿಷ ಸ್ಟಾಪ್ ಇದೆ. ಬಾಣಸವಾಡಿ ರೈಲ್ವೆ ಸ್ಟೇಷನ್.
நான் அவர்கிட்ட சொல்ல மாட்டேன் நீங்க வரேன் வரேன்னு.
ಸ್ನೇಹಿತರೆ, ನಮ್ಮ ಟ್ರೈನ್ ಈಗ ಬಾಣಸವಾಡಿ ಬಿಡ್ತಾ ಇದೆ. ನಾವೀಗ ಬೆಳ್ಳಂದೂರು ರೋಡ್ಗೆ ಬಂದಿದ್ದೀವಿ. ಈ ಸ್ಟೇಷನಲ್ಲಿ ಒಂದು ನಿಮಿಷ ಸ್ಟಾಪ್ ಇದೆ. ಸ್ನೇಹಿತರೆ, ಬೆಳ್ಳಂದೂರು ರೋಡ್ ಬಿಡ್ತಾ ಇದೆ. ಕಾರ್ಮೆಲ್ ರಾಮ್ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಸ್ನೇಹಿತರೆ, ಇದು ಹೊಸೂರಿಂದ ಯಶವಂತಪುರ ಹೋಗಿ ತುಮಕೂರಿಗೆ ಹೋಗುವಂಥ ಮೆಮೊ ಟ್ರೈನು ಕಾರ್ಮೆಲ್ ರಾಮಲ್ಲಿ ಕ್ರಾಸಿಂಗ್ ಆಗ್ತಾ ಇದೆ. ಸ್ನೇಹಿತರೆ, ನಾವು ಕಾರ್ಮೆಲ್ ರಾಮ್ ಬಿಟ್ಟಿದ್ದೀವಿ. ಸ್ನೇಹಿತರೆ, ನಮ್ಮ ಟ್ರೈನ್ ಈಗ ಹೀಲಲಿಗೆಗೆ ಬಂದಿದೆ. ಇಲ್ಲಿ ಒಂದು ನಿಮಿಷ ಸ್ಟಾಪ್ ಇದೆ.
ಸ್ನೇಹಿತರೆ, ಹೀಲಲಿಗೆ ರೈಲ್ವೆ ಸ್ಟೇಷನು ವಿಶಾಲವಾಗಿದೆ. ಎಷ್ಟು ದೊಡ್ಡದಾಗಿ ಮಾಡಿದ್ದಾರೆ ಅಂದರೆ, ನೋಡಿ ಈ ಕಡೆ ಗೂಡ್ಸ್ಗೊಂದು ಪ್ಲ್ಯಾಟ್ಫಾರ್ಮ್ ಮಾಡಿದ್ದಾರೆ. ಇಲ್ಲಿ ಪ್ಲ್ಯಾಟ್ಫಾರ್ಮ್ ಒನ್ನು ಟೂ ಇದೆ. ಸ್ಕೈ ವಾಕ್ ಮಾಡಿದ್ದಾರೆ ಪ್ಲ್ಯಾಟ್ಫಾರ್ಮ್ ಒನ್ನಿಂದ ಎರಡಕ್ಕೆ ಬರೋದಕ್ಕೆ. ಸ್ನೇಹಿತರೆ, ಹೀಲಲಿಗೆ ರೈಲ್ವೆ ಸ್ಟೇಷನು ಬಿಡ್ತಾ ಇದೆ. ಸ್ನೇಹಿತರೆ ನೋಡಿ, ಇದು N H forty four Chandapura bridge. ನಮ್ಮ ಸ್ಟಾಪ್ ಬಂದಿದ್ದೀವಿ, ಆನೇಕಲ್ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ನಾವು ಈಗ ಇಲ್ಲಿ ಇಳ್ಕೊತೀವಿ. ಇದು ಹೊಸೂರಿಗೆ ಹೋಗ್ತದೆ. ಹೊಸೂರಿಗೆ ಹೋಗಿ ವೆಯ್ಟ್ ಮಾಡಿ ಅಲ್ಲಿಂದ ಕರೆಕ್ಟಾಗಿ ಆರು ಗಂಟೆಗೆ ಬಿಡ್ತದೆ. ಮತ್ತೆ ವಾಪಸ್ ಆರು ಗಂಟೆ ಅಲ್ಲ, ಐದು ಗಂಟೆ ನಲವತ್ತು ನಿಮಿಷ ಅಂದ್ಕೊತೀನಿ ಅಲ್ಲಿಂದ ಬಿಡುತ್ತೆ. ಮತ್ತೆ ಅಲ್ಲಿಂದ ಮತ್ತೆ ಬಿಟ್ಟು ತುಮಕೂರಿನವರೆಗೆ ಡೈರೆಕ್ಟಾಗಿ ಹೋಗ್ಬೋದು ಆ ಟ್ರೈನಲ್ಲಿ. ನೋಡಿ ಸ್ನೇಹಿತರೆ, ನಮ್ಮ ಆನೇಕಲ್ ರೈಲ್ವೆ ಸ್ಟೇಷನ್ ಬಂದಿದೆ. ನಾವು ಈಗ ಇಲ್ಲಿ ಇಳಿಬೇಕು. ನಮ್ಮ ಪ್ರಯಾಣ ಇಲ್ಲಿಗೆ ಮುಕ್ತಾಯವಾಗ್ತದೆ.